Hi friends, welcome to my YouTube channel. ನಾನು ಇವತ್ತು ಸಿಂಪಲ್ಲಾಗಿ ಮನೆಯಲ್ಲೇ ಬರ್ಗರ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಿರಾ. ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೀದೆ ಒಂದು ಲೈಕ್ ಕೊಡಿ. ನಾನು ಮೊದಲಿಗೆ ಏನೇನು ಮಾಡಿದ್ದೀನಿ ಅಂತ ಮೊದಲಿಗೆ ಹೇಳಿಬಿಡ್ತೀನಿ, ತೋರಿಸಿಲ್ಲ ಹಾಗೆ ಹೇಳ್ಬಿಡ್ತೀನಿ. ಆಲೂಗೆಡ್ಡೆನ ಬೇಯಿಸ್ಕೊಂಡಿದ್ದೀನಿ. ಆನಂತರ ಈರುಳ್ಳಿ, ಟೊಮೊಟೊನ ಹೆಚ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆನಂತರ ನಾನು ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಸೇಮ್ ಆಲೂಗೆಡ್ಡೆ ಪಲ್ಯ ಹೇಗೆ ಮಾಡ್ತೀವಿ ಅಲ್ಲ, ಆ ಥರನೇ ನಾನು ಮಾಡ್ಕೊಂಡಿದ್ದೀನಿ. ಹೇಳಬೇಕಂದ್ರೆ ನಾನು ಬರ್ಗರ್ಗೆ ಆಲೂಗೆಡ್ಡೆ ಪಲ್ಯನೇ ಯೂಸ್ ಮಾಡಿದ್ದೀನಿ ಅಷ್ಟೇ. ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನ್ಗೆ ನಾನು ಜೀರಿಗೆ, ಸಾಸಿವೆ ಹಾಕ್ಕೊತಾ ಇದ್ದೀನಿ. ಜೀರಿಗೆ ಮತ್ತು ಸಾಸಿವೆ ಎರಡು ಚಟಪಟ ಆದ ನಂತರ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊತಿದ್ದೀನಿ. ಒಂದು ಐದಾರು ಎಲೆ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಕೂಡ ಚಟಪಟ ಅಂದ ನಂತರ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ 2 ಈರುಳ್ಳಿನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊತಿದ್ದೀನಿ. ಈರುಳ್ಳಿ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆಗಲಿ. ಈರುಳ್ಳಿ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೋಬೇಕು. ನಿಮಗೆ ಟೈಮ್ ಇಲ್ಲ ಜಾಸ್ತಿ ಅನ್ನೋ ಹಾಗಿದ್ದರೆ ಸ್ವಲ್ಪ ಉಪ್ಪನ್ನ ಹಾಕಿದ್ರೆ ಬೇಗ ಫ್ರೈ ಆಗುತ್ತೆ ಅಂತ ಫ್ರೈ ಆಗುತ್ತೆ, ಆಯಿತಾ? ನಾನು ನಿಧಾನಕ್ಕೇ ಫ್ರೈ ಮಾಡ್ಕೋತಾ ಇದ್ದೀನಿ. ಫ್ರೈ ಆಗಲಿ ಸ್ವಲ್ಪ ಹೊತ್ತು. ನೋಡಿ ಫ್ರೆಂಡ್ಸ್, ನೀವು ಸುಮ್ಮನೆ ಆಚೆಗಡೆ ಹೋಗಿ ಬರ್ಗರ್ ತಿಂದು ಆರೋಗ್ಯ ಕೆಡಿಸ್ಕೊಳ್ಳೋದ್ಕಿಂತ ಮನೆಯಲ್ಲೇ ಮಾಡ್ಕೊಂಡು ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ಕಮ್ಮಿ ರೇಟಲ್ಲಿ ಕೂಡ ಆಗುತ್ತೆ, ಮನೆಯಲ್ಲೇ ಮಾಡ್ಕೋಬೋದು ಈಸಿಯಾಗಿ. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಕೂಡ ಇರುತ್ತೆ. ನಾನು ಚೀಸ್ ಮಾತ್ರ ಒಂದು ಆಚೆಗಡೆಯಿಂದ ತೊಗೊಂಬಂದಿದ್ದೀನಿ, ಅಷ್ಟು ಬಿಟ್ಟರೆ ಬರ್ಗರ್ ಚೀಸ್ನ ಇನ್ನೆಲ್ಲ ಮನೆಯಲ್ಲೇ ಇರುತ್ತೆ. ಈರುಳ್ಳಿ, ಕೊತ್ತಂಬರಿ, ಕರ್ಬೇವಿನ ಸೊಪ್ಪು ಪ್ರತಿಯೊಂದು ಇರುತ್ತೆ ಮನೆಯಲ್ಲಿ. ಈರುಳ್ಳಿ ಫ್ರೈ ಆಗಬೇಕು. ಈರುಳ್ಳಿ ಚೆನ್ನಾಗಿ ಕೆಂಪಗಾಗೋವರೆಗೂ ಫ್ರೈ ಆದ ನಂತರ ಟೊಮೊಟೊನ ಹಾಕೋತೀನಿ. ಅಲ್ಲಿವರೆಗೂ ಈರುಳ್ಳಿ ಫ್ರೈ ಆಗ್ತಾ ಇರಲಿ. ಈರುಳ್ಳಿನ ನೀವು ತುಂಬ ಹೊತ್ತು ಫ್ರೈ ಮಾಡಬೇಕಾಗುತ್ತೆ ಫ್ರೆಂಡ್ಸ್, ಕೆಂಪಗಾಗೋವರೆಗೂ ಫ್ರೈ ಮಾಡಬೇಕು. ಹಾಗಾಗಿ ನಾನು ಜಾಸ್ತಿ ಹೊತ್ತು ಫ್ರೈ ಮಾಡ್ತಾಯಿದ್ದೀನಿ. ಏನಿವರು ಇಷ್ಟೊತ್ತು ಫ್ರೈ ಮಾಡಿದ್ರು ಅಂತೆಲ್ಲ ಅಂದ್ಕೊಳ್ಳೋಕೆ ಹೋಗಬೇಡಿ. ಯಾಕೆ ಅಂದರೆ ಈರುಳ್ಳಿ ಜಾಸ್ತಿ ಫ್ರೈ ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಆನಂತರ ಹಾಗಾಗಿ ನಾನು ಈರುಳ್ಳಿ ಜಾಸ್ತಿ ಫ್ರೈ ಮಾಡಿಕೊಂಡು ಆನಂತರ ನಾನು ಸ್ವಲ್ಪ ಟೊಮೊಟೊನ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ಹೇಳಬೇಕಂದ್ರೆ. ನೀವು ಬೇಡ ಟೊಮೊಟೊ ಕಮ್ಮಿ ಇರಬೇಕು, ಹುಳಿ ಜಾಸ್ತಿ ತಿನ್ನಲ್ಲ ನಾವು ಅನ್ನೋ ಹಾಗಿದ್ರೆ ಟೊಮೊಟೊನ ಕಮ್ಮಿ ಹಾಕ್ಕೊಳ್ಳಿ. ನಾನು 2 ಹಾಕ್ಕೊಂಡಿದ್ದೀನಿ, ನೀವು ಬೇಕಂದರೆ 1 ಹಾಕ್ಕೊಳ್ಳಿ ಸಾಕು.
ಟೊಮೊಟೊನೂ ಕೂಡ ಬೇಯಬೇಕು ಕ್ಲೀನಾಗಿ. ಟೊಮೊಟೊನೂ ಚೆನ್ನಾಗಿ ಬೇಯಬೇಕು. ಅಲ್ಲಿವರೆಗೂ ಕ್ಲೀನಾಗಿ ಬೇಯಿಸ್ಕೊಳ್ಳಿ ಟೊಮೊಟೊನ. ನೋಡ್ತಾ ಇರ್ಬೋದು ನೀವು, ನಾನು ಟೊಮೊಟೊನ ಬೇಯಿಸ್ಕೊತಾ ಇದ್ದೀನಿ. ಕ್ಲೀನಾಗಿ ಚೆನ್ನಾಗಿ ಬೇಯಬೇಕು. ಈ ಟೊಮೊಟೊಗೂ ಕೂಡ ನೀವು ಒಂದು ಸ್ವಲ್ಪ ಉಪ್ಪು ಹಾಕಿದ್ರೆ ಬೇಗ ಬೇಯ್ಕೊಳ್ಳುತ್ತೆ. ನಾನು ಹಾಕಿಲ್ಲ ಉಪ್ಪು. ನೋಡಿ ಫ್ರೆಂಡ್ಸ್, ಸಿಂಪಲ್ಲಾಗಿ ಮನೆಯಲ್ಲೇ ಬರ್ಗರ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಹಾಗೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆ ನಂತರ ನಾನು ಆಲೂಗೆಡ್ಡೆನ ಬೇಯಿಸಿದ್ದೆ ಅಂತ ಆಗಲೇ ಹೇಳಿದೆ. ನಾಲ್ಕು ಆಲೂಗೆಡ್ಡೆನ ಬೇಯಿಸ್ಕೊಂಡಿದ್ದೆ ನಾನು. ಚೆನ್ನಾಗಿ ಸಣ್ಣಗಾಗೋವರೆಗೂ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಆಲೂಗೆಡ್ಡೆ ತುಂಬ ಸಣ್ಣಗಾಗೋವರೆಗೂ ಸ್ಮ್ಯಾಶ್ ಮಾಡಿಕೊಂಡೆ. ಯಾಕೆ ಅಂದರೆ ಬರ್ಗರ್ಗೆ ಅದು ತುಂಬ ಸಣ್ಣಗಿದ್ರೇ ಚೆಂದ. ಹಾಗಾಗಿ ನಾನು ಸ್ಮ್ಯಾಶ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ನಾನು ಹೇಗೆ ಸ್ಮ್ಯಾಶ್ ಮಾಡಿದ್ದೀನಿ ಅಂತ. ಅದಕ್ಕೆ ಅಲ್ಲಿ ಹಾಕ್ಬಿಟ್ಟು ಈರುಳ್ಳಿ, ಟೊಮೊಟೊ ಪೂರ್ತಿನೂ ಕ್ಲೀನಾಗಿ ಮಿಕ್ಸ್ ಆಗೋವರೆಗೂ ಕಲಿಸ್ಕೋಬೇಕು. ನಾನು ತುಂಬ ನೈಸಾಗಿ ಸ್ಮ್ಯಾಶ್ ಮಾಡಿರೋದ್ರಿಂದ ಈರುಳ್ಳಿ ಮತ್ತು ಟೊಮೊಟೊ ಮಿಕ್ಸ್ ಆಗೋದು ತುಂಬ ಕಷ್ಟ. ಹಾಗಾಗಿ ನಾನು ಕ್ಲೀನಾಗಿ ನಿಧಾನಕ್ಕೆ ಸ್ಮ್ಯಾಶ್ ಮಾಡ್ತಾ ಕ್ಲೀನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಅದು ಎಷ್ಟು ಕಷ್ಟ ಆಗ್ತಾಯಿದೆ ಈರುಳ್ಳಿ ಮತ್ತು ಆಲೂಗೆಡ್ಡೆ ಮಿಕ್ಸ್ ಆಗಲಿಕ್ಕೆ ಅಂಥೇಳಿ. ಆದರೂ ನಿಧಾನಕ್ಕೆ ಈ ಥರ ಮಾಡಿದ್ರೆ ಕ್ಲೀನಾಗಿ ಮಿಕ್ಸ್ ಆಗುತ್ತೆ, ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು. ಆ ನಂತರ ನಾನು ಇದಕ್ಕೇ ಸ್ವಲ್ಪ ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ನೋಡಿಬಿಟ್ಟು ಖಾರ ಹಾಕ್ಕೊಳ್ಳಿ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ಖಾರ ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ಬೇಕಂದರೆ ಕಮ್ಮಿ ಹಾಕ್ಕೊಳ್ಳಿ. ನಾನು ಇದಕ್ಕೆ ಸ್ವಲ್ಪ ಅರಶಿನ ಪುಡಿನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ತೆಂಗಿನ ತುರಿನ ಹಾಕ್ಕೊಂಡು ಸ್ವಲ್ಪ ಒಂದೇ ಒಂದು ಸ್ಪೂನಷ್ಟು ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಆಗಲೇ ಹೇಳ್ದಾಗೆ ರುಚಿಗೆ ತಕ್ಕಷ್ಟು, ಆಗಲೇ ಹೇಳಿಲ್ಲ ನಾನು ಉಪ್ಪು ಹಾಕೋದು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇಷ್ಟೇ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಆಲೂಗೆಡ್ಡೆ ರೆಡಿ ಆಗೋಗುತ್ತೆ. ಕ್ಲೀನಾಗಿ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು ನೀವು. ಆಲೂಗೆಡ್ಡೆ ಎಲ್ಲದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಬೇಯಿಸ್ಕೊಂಡ್ರೆ ಆಗೋಯ್ತು. ಆನಂತರ ನಾನು ಆಗಲೇ ಹೇಳ್ದಾಗೆ ಕೊತ್ತಂಬರಿ ಸೊಪ್ಪನ್ನ ಕ್ಲೀನಾಗಿ ಹಾಕಿ ಮಿಕ್ಸ್ ಮಾಡಿದ್ರೆ ಆಗೋಯ್ತು. ನೋಡಿ ಫ್ರೆಂಡ್ಸ್, ಇಷ್ಟೇ ಸಿಂಪಲ್ಲಾಗಿ ನಾನು ಆಲೂಗೆಡ್ಡೆ ಪಲ್ಯನ ರೆಡಿ ಮಾಡಿಕೊಂಡೆ. ನೆಕ್ಸ್ಟ್ ಬರ್ಗರ್ ಮಾಡ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಬರ್ಗರ್ಗೆ ಬ್ರೆಡ್, ಆಗಲೇ ಹೇಳ್ದಾಗೆ ಬ್ರೆಡ್ ತೊಗೊಂಡಿದ್ದೀನಿ. ಈ ಟೊಮೊಟೊ ಮತ್ತು ಈರುಳ್ಳಿ ರೌಂಡ್ ರೌಂಡಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಗ ತೋರಿಸಿದ್ದೀನಲ್ಲ, ಆ ಥರ ಕಟ್ ಮಾಡಿ ಇಟ್ಕೊಳ್ಳಿ. ಆನಂತರ ನಾನು ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನ್ಗೆ ಒಂದು ಬೆಣ್ಣೆ ಇದ್ದರೆ ಬೆಣ್ಣೆ, ತುಪ್ಪ, ಬೆಣ್ಣೆ ಇಲ್ಲ ಅನ್ನೋರ ಮನೇಲಿ ಸ್ವಲ್ಪ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡ್ರೆ ನಡೆಯುತ್ತೆ. ತುಪ್ಪ ಕೂಡ ಕ್ಲೀನಾಗಿ ಮೆಲ್ಟ್ ಆಗೋವರೆಗೂ ಬಿಡಬೇಕು. ನೋಡ್ತಾ ಇರ್ಬೋದು ನೀವು ತುಪ್ಪ ಹೇಗೆ ಮೆಲ್ಟ್ ಆಗ್ತಾ ಇದೆ ಅಂತೇಳಿ. ನೀವು ತುಪ್ಪ ಇಲ್ಲ ಬೆಣ್ಣೆ ನೋರು ಹಾಕ್ಕೋಬೋದು. ನೋಡಿ, ತುಪ್ಪ ಕೂಡ ಕ್ಲೀನಾಗಿ ಮೆಲ್ಟ್ ಆಗೋಯ್ತು. ಬೆಣ್ಣೆ ಹಾಕಿದ್ರು ಅಷ್ಟೇ, ಬೆಣ್ಣೆ ಕ್ಲೀನಾಗಿ ಮೆಲ್ಟ್ ಆಗಬೇಕು. ಹಾಕ್ಕೊಂಡು ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು ಎಣ್ಣೆನ. ಆನಂತರ ಬ್ರೆಡ್ನ ಇಟ್ಬಿಟ್ಟು ಎರಡೂ ಕಡೆ ರೋಸ್ಟ್ ಮಾಡ್ಕೋಬೇಕು. ಕ್ಲೀನಾಗಿ ರೋಸ್ಟ್ ಮಾಡಿಕೊಂಡು ನೋಡ್ತಾ ಇರ್ಬೋದು ನೀವು ನಾನು ಹೇಗೆ ರೋಸ್ಟ್ ಮಾಡ್ತಾಯಿದ್ದೀನಿ ಅಂತ. ನೀವು ಈ ಚಪಾತಿ ಮಾಡೋ ಹಂಚು, ದೋಸೆ ಹಂಚು ಇರುತ್ತಲ್ಲ, ಅದು ಕೂಡ ತೊಗೋಬೋದು. ನಾನು ಇದನ್ನು ತೊಗೊಂಡಿದ್ದೀನಿ ಸಾಕಂತೇಳಿ. ನಿಮ್ಗೆ ಬೇಡ, ನಿಮಗಿದು ಆಗಲ್ಲ, ಇಷ್ಟ ಆಗ್ತಾಯಿಲ್ಲ ಅಂದರೆ ದೊಡ್ಡ ದೋಸೆ ಹಂಚಾದರೂ ಆಯಿತು, ಚಪಾತಿ ಹಂಚಾದರೂ ತೊಗೋಬೋದು. ನಾನು ಇದನ್ನೇ ಸಾಕು ಒಂದಲ್ವಾ ಅಂಥೇಳಿ ಇದನ್ನೇ ತೊಗೊಂಡಿದ್ದೀನಿ ಚಿಕ್ಕ ಪ್ಯಾನು. ಅದಕ್ಕೇ ನಾನು ಈ ಚಿಲ್ಲಿ ಸಾಸನ್ನ ಹಚ್ಕೊತಾ ಇದ್ದೀನಿ. ಚಿಲ್ಲಿ ಸಾಸು ಇಲ್ಲ ಅನ್ನೋರು ಟೊಮೊಟೊ ಸಾಸೆಲ್ಲ ಇರುತ್ತಲ್ಲ, ಅದಕ್ಕೇ ಸ್ವಲ್ಪ ಖಾರದ ಪುಡಿನ ಒಂಚೂರು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಹಾಕ್ಕೊಳ್ಳಿ. ಆನಂತರ ನಾನು ಹಂಗೇ ಅದಕ್ಕೇ ಒಂದು ಪ್ಯಾನಿಗೆ ಈರುಳ್ಳಿ ಮತ್ತು ಟೊಮೊಟೊ ಎರಡೂ ಹಂಗೆ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಬರ್ಗರಿಗೆ ಇಟ್ಟಾದಮೇಲೆ ರೋಸ್ಟ್ ಆಗಲ್ವಲ್ಲ, ಅದಕ್ಕೆ ನಾನು ಮುಂಚೆನೇ ಸ್ವಲ್ಪ ರೋಸ್ಟ್ ಮಾಡಿಕೊಂಡೆ. ನೀವಿಲ್ಲ ಹಸಿ ಹಸಿ ಇದ್ರೇ ಪರವಾಗಿಲ್ಲ ಅನ್ನೋರು ಹಾಗೆ ಇಟ್ಕೋಬೋದು. ನಾನು ಆ ಈರುಳ್ಳಿ ಮತ್ತು ಟೊಮೊಟೊ ಬೇಯೋ ಟೈಮಲ್ಲೇ ಏನು ಮಾಡಿದೆ ಅಂದರೆ, ಬನ್ನಿಗೆ ನಾನು ಆಲೂಗೆಡ್ಡೆದು ಪಲ್ಯ ಮಾಡಿದ್ದೆ ಅಲ್ಲ, ಅದನ್ನೇ ನಾನು ಹಾಕ್ಕೊಂಡೆ. ಅದನ್ನು ಹಾಕ್ಕೊಂಡು ಈರುಳ್ಳಿ ಮತ್ತು ಟೊಮೊಟೊನ ಎಲ್ಲದನ್ನು ಕ್ಲೀನಾಗಿ ಜೋಡಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ನಾನು ಎಷ್ಟು ಸಿಂಪಲ್ಲಾಗೆ ಮಾಡಿದೆ. ತುಂಬ ಚೆನ್ನಾಗಿತ್ತು ಮಾತ್ರ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಒಂದು ಸಲ ಮಾಡಿ ತಿಂದು ನೋಡಿ, ನೀವೇ ಇಷ್ಟಪಟ್ಟು ತಿಂತೀರಿ. ಮಕ್ಕಳಿಗೆ ಸುಮ್ಮನೆ ಬೇಕ್ರಿಯಲ್ಲಿ ಕೊಡಿಸೋದ್ಕಿಂತ ಈ ಥರ ಮನೆಯಲ್ಲೇ ಯಾಕೆ ಮಾಡಬಾರ್ದು ಅಲ್ವಾ?
ಇಟ್ಬಿಟ್ಟು ಮತ್ತು ಮೇಲೆಗಡೆ ಒಂದು ಅರ್ಧ ಹಾಫ್ ಬನ್ ಇತ್ತಲ್ಲ, ಅದನ್ನು ಇಟ್ಬಿಟ್ಟು ಟೊಮೆಟೊ ಸಾಸನ್ನ ಹಾಕ್ಕೊಂಡೆ. ನೋಡಿ ಫ್ರೆಂಡ್ಸ್, ಇಷ್ಟೇ ಸಿಂಪಲ್ಲಾಗಿ ಮನೆಯಲ್ಲೇ ಬರ್ಗರು ರೆಡಿ ಆಗೋಯಿತು. ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾವು ತುಂಬ ಹೊತ್ತು ಪ್ಯಾನ್ ಮೇಲೆ ಬೇಯಿಸೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ನಾನು ಮುಂಚೆನೇ ತುಪ್ಪ ಹಾಕ್ಬಿಟ್ಟು ಬನ್ನ ಬೇಯಿಸ್ಕೊಂಡಿದ್ದೆಲ್ಲ. ಹಾಗಾಗಿ ಇಷ್ಟೇ ಫ್ರೆಂಡ್ಸ್, ನೋಡಿ ಸಿಂಪಲ್ಲಾಗಿ ಬರ್ಗರ್ ರೆಡಿ ಆಗೋಯಿತು. ತುಂಬ ಚೆನ್ನಾಗಿತ್ತು ಮಾತ್ರ. ನಾನು ಚೀಸ್ ಹಾಕೋದು ತೋರಿಸಿರ್ಲಿಲ್ಲ. ಬ್ರೆಡ್ಗಿನ ಒಂದು ಸ್ಟೆಪ್ ಕೆಳಗಡೆ ಹಾಕ್ಕೊಂಡ್ರೆ ಮುಗ್ದೋಯ್ತು. Thank you.